ಯದರೂರು ಗ್ರಾಮದಲ್ಲಿ MLA ಜಿಕೆ ವೆಂಕಟಶಿವಾರೆಡ್ಡಿರವರ ಅನುದಾನದ ಸುಮಾರು 50 ಲಕ್ಷ ಹಣ ಗ್ರಾಮದ ರಸ್ತೆ ಕಾಮಗಾರಿಗಳ, ಎಲ್ಲ ಸಮುದಾಯಗಳ ಅಭಿವೃದ್ಧಿ ಗ್ರಾಮದಲ್ಲಿ ಈ ದಿನ ಗುದ್ದಲಿ ಪೂಜೆ ಕಾರ್ಯಕ್ರಮ. ಗೌರವಾನ್ವಿತ ಜನಪ್ರಿಯ ಶಾಸಕರು, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ತುಪ್ಪಲ್ಲಿ ನಾರಾಯಣಸ್ವಾಮಿ, ಗ್ರಾಮದ ಹಿರಿಯ ಮುಖಂಡ ಪುಟ್ಟಸ್ವಾಮಿ ಹಾಗೂ ಪ್ರದೀಪ್ ರವರು, ಮುಖಂಡ ಯಲ್ದೂರು ಮಣಿ, ಮಾಜಿ ಟಿಪಿಎಸ್ ಸದಸ್ಯರು ಕೃಷ್ಣಾರೆಡ್ಡಿ, ಪ್ರಥಮ ದರ್ಜೆ ಗುತ್ತಿಗೆದಾರರು ಶಿವಪುರ ಗಣೇಶ್, ಇಂಜಿನಿಯರ್ ಶ್ರೀನಿವಾಸ್, ಲಕ್ಷ್ಮೀಸಾಗರ ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಮಂಜುನಾಥ್ ರೆಡ್ಡಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮಂಜುನಾಥ್, ಪಿಡಬ್ಲ್ಯೂಡಿ ಅಧಿಕಾರಿಗಳು, ಕಚೇರಿ ಇಂಜಿನಿಯರ್, ಸಿಬ್ಬಂದಿ ವರ್ಗ, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಸಮಾಜ ಸೇವಕರು ಉಪ್ಪುಕುಂಟೆ ವೆಂಕಟೇಶ್ ರವರು. ಈ ದಿನ ಗ್ರಾಮದಲ್ಲಿ ಕಾರ್ತಿಕ ಸೋಮವಾರ ಪ್ರಯುಕ್ತ ಗ್ರಾಮದಲ್ಲಿ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಶಾಸಕರು, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಈ ಭಾಗದ ಗಣ್ಯರು, ಹಿರಿಯರು, ಗ್ರಾಮದ ಜನಸಾಮಾನ್ಯ, ಯುವ ಮುಖಂಡ, ಗ್ರಾಮದ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು, ಅಭಿಮಾನಿಗಳು ಭಾಗವಹಿಸಿದ್ರು. ಈ ದಿನ ಗ್ರಾಮದ ಅಭಿವೃದ್ಧಿಯ ಗುದ್ದಲಿ ಪೂಜೆಗೆ ಸಹಕರಿಸಿದ ಎಲ್ಲರಿಗೂ ಹಿರಿಯರು ಪುಟ್ಟಸ್ವಾಮಿ ಮತ್ತು ಊರಿನ ಗ್ರಾಮಸ್ಥರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಮತ್ತೆ SC ಕಾಲೋನಿಯಲ್ಲಿ ಮತ್ತೆ ಬೇರೆ ಎಲ್ಲೆಲ್ಲಿ ಸಣ್ಣ ಸಣ್ಣ ರೋಡು, ಕಾಂಕ್ರೀಟ್ ರೋಡ್ ಬೇಕಾಗುತ್ತೆ. ಉಳಿಕೆ ಇವಾಗ ಪಂಚಾಯತಿಯಿಂದ ಏನಾದ್ರು ಮಾಡಿದ್ರೆ ಅದನ್ನ ಬಿಡಿ, ಅದನ್ನ ಉಳಿದ ಭಾಗ ಎಲ್ಲ ಕೂಡ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತೇನೆ. 15ಅಲ್ಲ, 10ಅಲ್ಲ, 20 ಲಕ್ಷ ಆಗಲಿ ನಾನು ಮಾಡ್ಕೊಡ್ತೇನೆ. ಎಷ್ಟಾದ್ರೂ ಆಗಲಿ ನಾನು ಮಾಡ್ಕೊಡ್ತೇನೆ. ಏನಪ್ಪಾ, ಆಯ್ತಾ? ಇವಾಗ ಈ ಕೆಲಸ ಮಾಡ್ತಾ ಇರುವಾಗಲೇ ನನ್ಗೆ ಹೇಳ್ಬೇಕು.
ಸರ್, ಇವತ್ತು ಎದುರಲ್ಲಿ ಒಟ್ಟು ಹಣ ಎಷ್ಟು ಸರ್? 35 ಮತ್ತೆ 15, 50 ಲಕ್ಷ.
50 ಲಕ್ಷ ಈ ತಕ್ಷಣಕ್ಕೆ ಇನ್ನ ಎಷ್ಟಾಗುತ್ತೋ ಅಷ್ಟು ಮಾಡ್ತೇವೆ. ಅರ್ಥ ಆಯ್ತಾ?
Okay okay okay.
ಏನಪ್ಪಾ, ಮತ್ತೆ ಯಾಕಂದ್ರೆ ನೀವೇ ಅನುಭವಿಸುದು, ಊರು ಗ್ರಾಮಸ್ಥರು.
చేపించుకోండా ఏడాడ మోరు వస్తున్నాడు కొంచెం ఎట్లా చేయాలో
వాళ్ళు ఎవరు మాధవరావు క్యాండిడేట్ వాళ్ళు లేడీ పేరేం చెప్పు సార్.
ಎಲ್ಲ ಕಾಂಕ್ರೀಟ್ ರೋಡ್ ಆಗ್ಬೇಕು. ಹಾ, ಅದು ಅವೇ ಇವೆಲ್ಲ ಆಗಿದೆ ಬಿಡಿ, ಇದೇನು ಪ್ರಾಬ್ಲಮ್ ಇಲ್ಲ. ಇವರು ಕೆಲಸ ಸ್ಟಾರ್ಟ್ ಮಾಡ್ತಾರೆ, ಇವತ್ತು ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಅದು ಉಳಿಕೆ ಕೆಲಸ ಅದು ನಾನು ಹಾಕ್ತೇನೆ, ಅವರು ವ್ಯವಸ್ಥೆ ಮಾಡ್ತಾರೆ. ಗ್ರಾಮದಲ್ಲಿ ಮೊದಲಿನಿಂದ ಕೂಡ ಭಾರಿ ಹಿಂದುಳಿದಿದೆ ಈ ಗ್ರಾಮ. ಈ ಗ್ರಾಮವನ್ನು ನೋಡಿ ನನಗೆ ಬಹಳ ದುಃಖವಾಗಿತ್ತು, ನೋವಾಗಿತ್ತು. ಏನಾದರೂ ಮಾಡಿ ಈ ಗ್ರಾಮವನ್ನು ಸರ್ವತೋಮುಖ ಅಭಿವೃದ್ಧಿ ಮಾಡಬೇಕು ಅನ್ನೋ ದೃಷ್ಟಿ ನನಗಿತ್ತು. ಇವತ್ತು ಸುಮಾರು 35 ಲಕ್ಷ ರೂಪಾಯಿ ಬಯಲುಸೀಮೆ ಇದರಿಂದ ಬಂದಿರುವುದು, ಅದನ್ನು ಈ ಗ್ರಾಮಕ್ಕೆ ಹಾಕಿದ್ದೇವೆ. PWDಯಿಂದ 15 ಲಕ್ಷ ಅಲ್ಲಿ SC colony ಪಕ್ಕದಲ್ಲಿ ಡ್ರೈನ್ ಮಾಡೋದಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಮತ್ತೆ ಇನ್ನ ಉಳಿಕೆ ಅಮೌಂಟು ಏನು ಬೇಕಾಗುತ್ತೋ ಈ ಮೇನ್ ರೋಡ್ಗೆ ಇವಾಗ ಈ ದುಡ್ಡು ಯಾವುದಕ್ಕೆ ಬಳಸ್ತಾರೋ ನೋಡೋಣ. ಏನಪ್ಪಾ, ಏಯ್ సరి సరిగా ఉపయోగించకుండా ఈ ఊర్లో ఏం ఎత్తుకుండా ఉండకూడదు. రోడ్ ఒక నిమిషం ఉండండి.
ಒಂದ್ ಮೂರು ಸಲ ಹಂಗೆ ಹಾಕಿ.
News channel.